ರಾಜ್ಯ ಪರಿಷತ್ ಚುನಾವಣೆಯಲ್ಲಿ ಭರತೇಶ್ ಕುಮಾರ್ ಕೆವಿ ಭಾರಿ ಜಯ. ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ರಾಜ್ಯ ಪರಿಷತ್ ಚುನಾವಣೆಯಲ್ಲಿ ಅಬಕಾರಿ ಉಪ ನಿರೀಕ್ಷಕರಾದಂತಹ ಭರತೇಶ್ ಕುಮಾರ್ ಅವರು ಮುನ್ನೂರೈವತ್ತಕ್ಕಿಂತ ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಜಯಶಾಲಿಯಾಗಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘದ ರಾಜ್ಯ ಪರಿಷತ್ ಚುನಾವಣೆ ಮಂಗಳವಾರ ಕಬ್ಬನ್ ಉದ್ಯಾನವನದಲ್ಲಿರುವ ಕರ್ನಾಟಕ ರಾಜ್ಯ ನೌಕರರ ಸಂಘದಲ್ಲಿ ನಡೆಯಿತು. ಬೆಳಿಗ್ಗೆ ಹತ್ತು ಗಂಟೆಗೆ ಸಂಜೆ ನಾಲ್ಕು ಗಂಟೆವರೆಗೆ ಚುನಾವಣೆ ನಡೆಯಿತು. ಇಲಾಖೆಯ ಸುಮಾರು ಐನೂರ ಹದಿನೈದಕ್ಕಿಂತ ಹೆಚ್ಚು ಮತದಾರರು ಈ ಒಂದು ಇಲಾಖೆಯಲ್ಲಿದ್ದರು. ಅದರಲ್ಲಿ ಕ್ರಮ ಸಂಖ್ಯೆ ಒಂದು ಅಭ್ಯರ್ಥಿ ಆದಂತಹ ಭರತೇಶ್ ಕುಮಾರ್ ಅವರು ಹಾಗೂ ಕ್ರಮ ಸಂಖ್ಯೆ ಎರಡರ ಅಭ್ಯರ್ಥಿ ರಂಗಯ್ಯ ಸ್ಪರ್ಧೆ ಮಾಡಿದ್ದರು. ಅದರಲ್ಲಿ ಭರತೇಶ್ ಕುಮಾರ್ ಅವರು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ರಾಜ್ಯ ಪರಿಷತ್ ಚುನಾವಣೆಯಲ್ಲಿ ಜಯಶಾಲಿಯಾಗಿದ್ದಾರೆ.
ಅಬಕಾರಿ ಇಲಾಖೆ ಮತಕ್ಷೇತ್ರ ಹದಿನೇಳರಲ್ಲಿ ನನಗೆ ಮತ ಕೊಟ್ಟಂಥ ಎಲ್ಲ ಅಧಿಕಾರಿಗಳು, ಸಣ್ಣವರ್ದವರು, ಕಿರಿದವರು, ಎಲ್ಲ ಸಹೋದ್ಯೋಗಿಗಳು, ಎಲ್ಲರಿಗೂ, ಮೇಲಧಿಕಾರಿಗಳು, ಕಿಲ ಎಲ್ಲ ಕಿರಿಯರು, ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಅವ್ರು ಏನು ಮಾಡ್ತಾರೋ, ಅವ್ರು ಏನು ಹೇಳ್ತಾರೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ಇಲಾಖೆ ಪರವಾಗಿ ಸಹಕಾರ ಮಾಡೋಕ್ಕೆ ನಾವು ಯಾವತ್ತೂ ಅವ್ರ ಪರವಾಗಿ ಧ್ವನಿಗೂಡಿಸೇ ಮಾಡಿಸ್ತೀನಿ ಸರ್ಕಾರಿ ಇದರಲ್ಲಿ. ಒಟ್ಟು ಮತ ಐನೂರ ಹದಿನೈದು, ಅದರಲ್ಲಿ ಮುನ್ನೂರೈವತ್ತೆರಡು ಮತಗಳು ಭರತೇಶ್ ಕುಮಾರ್ ಅವ್ರಿಗೆ ವೋಟ್ ಮಾಡಿದಂಥ ನನಗೆ ಎಲ್ಲ ಅಧಿಕಾರಿಗಳು ಇನ್ನೂರ ಎರಡು ಮತಗಳಿಂದ ಅಂತರದಿಂದ ಜಯಶೀಲನಾಗಿ ಮಾಡಿದ್ದಾರೆ.
ಇನ್ನೂರೆರಡು ಮತಗಳ ಅಂತರದಿಂದ.
ಎಲ್ಲರೂ ನಮ್ಮ ನಮ್ಮ ಇಲಾಖೆಯಲ್ಲಿರುವಂಥ ಎಲ್ಲ ಎನ್ ಪಿ ಎಸ್ಸು, ಆರೋಗ್ಯದ ಇದು ಫಸ್ಟು ಮೂಲವಾಗಿ C and R C and R ಮತ್ತು ಅತಿ ಹೆಚ್ಚುವಾಗಿ ಮಾಡಬೇಕು ನಾವು. ಆಮೇಲೆ ಹೆಲ್ತು ಹೆಲ್ತು ಆಮೇಲೆ ಫಸ್ಟು ನಮ್ಮ ಸಿಕ್ಸ್ಟೀನ್ ಆರೋಗ್ಯ ಈ ಏನು ಇದೆಯೋ ಅದನ್ನು ಸಹಕಾರ ಮಾಡಿ ಇಲಾಖೆ ಪರವಾಗಿ ಅದನ್ನು ಅರ್ವ ಅದಕ್ಕೆ ನಾನು ಧ್ವನಿಗೂಡಿಸೋಕ್ಕೆ ಅವ್ರ ಅವ್ರಿಗೆ ಬೆಂಬಲವಾಗಿ ಸದಾಕಾಲ ಇರ್ತೀನಿ ನಾನು. ಪರ್ಸೆಂಟ್ ಇಲಾಖೆಯಲ್ಲಿ ಯಾರು ಏನಿರ್ತದೋ ಅವ್ರೆಲ್ಲ ವರ್ಗದವ್ರಿಗೂ ನನ್ನ ನನ್ನ ನಂಬಿ ವೋಟ್ ಮಾಡಿರೋ ಅಂಥ ಎಲ್ಲ ಸಿಬ್ಬಂದಿಗಳಿಗೂ ಅವ್ರು ಯಾವತ್ತು ಒಂದು ಗಂಟೆ ರಾತ್ರಿಯಲ್ಲಿ ಕರೆದ್ರು ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ, ಅವ್ರಿಗೆ ಸಹಕಾರವಾಗಿ ನಾನು ಇರ್ತೀನಿ.
ಇಲ್ಲಿ ಇಲ್ಲಿ ಇಲ್ಲಿ.
ಸುರೇಶ್ ತಗೊಳ್ಳಿ.
ಹಾಂ, ಹಾಕಿ ಹಾಕಿ.
ಮಹೇಶ್ ಕರಿಯಪ್ಪ ಸುರೇಶ್, thank you. ಶುಕ್ರವಾರ ಶುಕ್ರವಾರ.